ಅದು
Friends, welcome to Diya YouTube channel.
ಏ ನಂದಿದೆ
ಇವತ್ತು ಆರಾಧ್ಯ ಎಕ್ಸಾಮ್ ಬಂದ್ಬಿಟ್ಟಿದೆ
ಹಳೇದು.
ಅಳ್ಸು ಅಂದೆ,
ನೋಡಿ.
ಅಳ್ಸೋದು ಹೋಗುದು.
ನಮ್ಮಮ್ಮ
ರಬ್ ಮಾಡು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮಾತೇ ಕೇಳಲ್ಲ. ಟ್ಯೂಷನ್ ಟೀಚರ್ ಹತ್ರ ಎಷ್ಟು ಚೆನ್ನಾಗಿರ್ತಾಳೆ ಫ್ರೆಂಡ್ಸ್, ಅಲ್ಲ ಮಮ್ಮ?
ಗೈಸ್, ನನ್ನ ಬುಕ್ ಗೈಸ್ ಇದು. ನಮ್ಮ ಅಕ್ಕ ನನಗೆ ಕೊಟ್ಟಿರೋದು ಹಳೇದು. ನಮ್ಮಮ್ಮ
ಕಿಟ್ಟಿ. ನೆಕ್ಸ್ಟ್ ಇವತ್ತು ಯಾವ್ದಿತ್ತು? ಕಂಪ್ಯೂಟರ್ ತಾನೇ? ನಾಳೆ ಯಾವುದು?
ಟೈಮ್ ಟೇಬಲ್ ಅಂತ. ಗೈಸ್, ನಾನು ಈ ಟೈಮ್ ಟೇಬಲ್ ನೋಡಲ್ಲ, ಬೇರೆ ನೋಡ್ತೀನಿ.
ಪೋರ್ಷನ್ ಲಿಸ್ಟ್ ಕನ್ನಡ
ನಾಳೆ ಕನ್ನಡ. ಇದೇನು?
ಯಾವುದು? ವರ್ಣಮಾಲ ಮತ್ತು ಒತ್ತಕ್ಷರಗಳು.
ಒಲ್ಲ ಒತ್ತಕ್ಷರಗಳು.
ವರ್ಣಮಾಲೆ ಒತ್ತಕ್ಷರ.
ಒತ್ತಕ್ಷರ ಕ ಬೇಬಿ ಕ ಕ
ಕೊಡಿಲ್ಲಿ ಬುಕ್ ಕೊಡು. ಕ್ಲಾಸ್ ವರ್ಕ್ ಇದು.
ಕ ಬೇಬಿ ಕ ಕ ಕ ಲಲ್ದ.
ಯಾವ್ದು ಬುಕ್ಕು? ಕ್ಲಾಸ್ ವರ್ಕ್ ಕೊಡು,
ಕನ್ನಡ ಕ್ಲಾಸ್ ಇಲ್ಲ ಅನ್ಸುತ್ತೆ ಅವಳತ್ತ.
ಕ್ಲಾಸ್ ವರ್ಕ್ ಕೊಡು ಅಂತ ಅಂದೆ.
ಇಲ್ಲ
ತೆಗಿ ಕ್ಲಾಸ್ ವರ್ಕ್, ಬೇಗ ಬೇಗ ವರ್ಕ್ ಶೀಟ್ ತೆಗಿ,
ಏ, ನನ್ನ ಪೆನ್ಸಿಲ್ ನೋಡ್ದಾರ?
ತೆಗಿ ಫಾಸ್ಟಾಗಿ.
ಗೈಸ್, ನಾನು ಇವಾಗ ಒಂದಿದೆಯಲ್ಲ.
ಏ, saw my pencil.
I know. See, you keep here only two pages.
Sorry, I got my pencil friends.
I got like this. This is my pencil.
ಅಲ್ಲೇನೋ ಹೆಂಗ್ ಬರ್ತಾ ಇದೆ?
ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಹೆಂಗಾಗೋಗಿದೆ.
ಇರು ನೋಡ್ತೀನಿ.
ತಗಿ ಯಾರೋ ಅಲ್ಲೂ ಡೆಂಟಿಸ್ಟ್ಗೆ ಹೋಗ್ಬೇಕಲ್ಲ ಮಮ್ಮ ಅವಳು.
ಹೆಂಗಾಗಿದೆ ಅಲ್ಲೂ ಚಾಕ್ಲೇಟ್ ತಿಂದು ತಿಂದು ತೋರ್ಸು ಒಂದಲ್ಲ ಹೆಂಗಿದೆ?
ಒಂದಲ್ಲ ಆಲ್ರೆಡಿ.
ಓ ಕ್ರಾಸ್ ಆಗ್ಬಿಟ್ಟಿದೆ.
ಓದ್ತೀಯೋ ಇಲ್ಲೋ ಈಗ ಕನ್ನಡ ತೋರಿಸ್ತೀಯಾ ವೀಡಿಯೋಸ್ಗೆ?
ತೋರಿಸ್ತಿರ್ಲಿಲ್ಲ, ಬುಕ್ ತೆಗಿಬೇಕಲ್ಲ. ನೋಡಿ ಗೈಸ್, ಅ ಆ ಇ ಈ ವಲ್ಲ ವಾಲೆ ಕ ಬೇಬಿಕ ಒತ್ತಕ್ಷರಗಳು.
ನೀಟಾಗಿ ಮಾತಾಡು.
ಹಾ ಗೈಸ್, ನೋಡಿ ಗೈಸ್, ನಮ್ಮ ಅಕ್ಕಂದು.
ಹಿಂದಿ ಫ್ರೆಂಡ್ಸ್ ನನಗೆ ಈಸಿ ಸಬ್ಜೆಕ್ಟ್.
ಗೈಸ್, ನೋಡಿ guys, these two are going for beach.
ಏನು ಯಾರು ಅಲ್ಲ ತೋರ್ಸೋಣ. ಏನು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನು ಈ ನೋಡಿ ಫ್ರೆಂಡ್ಸ್.
Guys,
ಏ ಇನ್ನ ಮಾಡಲೆ ಯಾರು ನೋಡಿ ಇಲ್ಲಿ. ಈ ಏನು ಈ ಕಡೆ ನೋಡೇ ಇಲ್ಲ ಈ ಅಂತ. ಗುಡ್ ಬೇಬಿ. ನೋಡಿ ಅಷ್ಟು ಆ ಥರ ಆಗೋಗಿದೆ ಅವಳಲ್ಲೂ. ನೋಡಿ ಮಖ ಅಷ್ಟು ಸುಂದರವಾಗಿದೆ, ಬಟ್ ಹಂಗೂ ಅವಳ್ದ ಅಲ್ಲೂ ವೇಸ್ಟ್.
ಎಲ್ಲರೂ.
ಗೈಸ್, ನಿಮ್ಮಮ್ಮ ಓದಿಸ್ತಾರೆ, ಓದಿಸಿ. ನಮ್ಮಮ್ಮ ಪ್ರೀತಿ ಓದಿಸ್ತಾರೆ, ಒದೆ ಕೊಡ್ತಾರೆ, ಓದಿಲ್ಲ ಅಂದ್ರಲ್ಲವ.
ನೀನು ಬುಕ್ ತೆಗಿತೀಯ ಇಲ್ವಾ ಹೇಳು? ನಾನು ಸುಮ್ಮನೆ
ನೋಡಿ ಫ್ರೆಂಡ್ಸ್, ಹಿಂದಿ ನಂದು ಇನ್ನೇನು ಮುಗ್ದೋಗಿದೆ.
ಇದು ಡೈಲಾಗು
ಬುಕ್ ತೆಗಿ ಬೇಗ.
ಈ ಪೋಮ್ ಬರಿಬೇಕಿತ್ತು
ಇದಲ್ಲ ಅಲ್ಲ.
ಕ್ಲಾಸ್ ವರ್ಕ್ ಕೊಡು ನೀನ.
ಅಮ್ಮ. ಈ ಒಂದು ಪೋಮ್ ಬಂದ್ಬಿಟ್ರೆ ಮುಗೀತಲ್ಲಮ್ಮ.
ಹ್ಞೂ,
ಈ ಒಂದು ಪೋಮ್ ಬರ್ಬಿಟ್ರೆ ಮುಗೀತಲ್ಲ ಈ ಪೋಮು. ಈ ಸ್ಪೆಲ್ಲಿಂಗ್ಸ್ ಬರ್ತಿಲ್ಲ ಫ್ರೆಂಡ್ಸ್, ಮತ್ತು ಇದು ಬರೋದಿಲ್ಲ ಅಂತ.
ಇದು ಬರ್ದಿಲ್ಲ ಗೈಸ್ ನಮ್ಮಕ್ಕ.
ಏ, ಅದು ಒಂದು ಲೈನ್ ಅಷ್ಟೇ ಕಣ. ಅದು ಹಾಕಿಲ್ಲ, ಈಕಿ ಮಾತ್ರ. ಮತ್ತು ನಾ ಹಾಫ್ನ ಬರ್ದಿಲ್ಲ. ಇದೇನಕ್ಕಮ್ಮ ಸರ್ಕಲ್ ಮಾಡಿದೆ ನೀನು?
ಅದು ಯಹಿ
ಈ ಹಿಂಗೆ ಬರಬೇಕಿತ್ತು.
ಯಾಹಿ ಅದು. ನೀನು ಹೆಂಗೆ ಬರ್ತಿದ್ದಮ್ಮ?
ಯಾ
ಇದಿಷ್ಟು ಗಟ್ ಮಾಡಿ, ಇವಾಗ ತಿರ್ಗಾ ಕೊಡ್ತೀನಿ.
ಇದು
ಇದಿಷ್ಟು ಗಟ್ ಮಾಡು.
ರಿಯಲಿ
ಗೈಸ್, ಇಲ್ಲಿವರೆಗೂ
ಹೌದು, ಅಳಿಸ್ಬೇಡ. ಯಾಕೆ ಅಳಿಸ್ತಾ ಇದೀಯಾ?
ಅಮ್ಮ ಇವಳೇ ಮಾ ಸ್ಕ್ರಾಚಿಂಗ್.
ಅಪ್ಪ ಕುಡಿ. ನಿಮ್ಮ ಮನೇಲೂ ಹೀಗೇನಾ ಫ್ರೆಂಡ್ಸ್? ಎಲ್ಲಿ ಯಾವ ಕಡೆ ತಿರುಗಿಸಿದಾಳು? ನಿಮ್ಮ ಮನೇಲೂ ಹೀಗೆ ಕಿತ್ತಾಡ್ತಾರ ಫ್ರೆಂಡ್ಸ್? ನಮಗಂತೂ ಸಾಕಾಗ್ಬಿಟ್ಟಿದೆ. ಅವಳು ಗಲಾಟೆ ಮಾಡ್ತಾಳೆ ಅಂತ ಇವಳು, ಇವಳು ಗಲಾಟೆ ಮಾಡ್ತಾಳೆ ಅಂತ ಅವಳು, ಇಬ್ರಿಗೂ ಒಂದೇ ಸರಿ ಟೆಸ್ಟ್ ಇದೆ ನೋಡಿ. ಏಯ್ ವಾ ದೇವಾ, ಸಾಕಾಗಿದೆ. ಅಮ್ಮ ಓದ್ಕೊಳಮ್ಮ, ಯಾಕಮ್ಮ ಹಿಂಗೆ ಮಾಡ್ತಾ ಇದೀಯಾ?
ಸರಿ ಮಮ್ಮ, ನಂಗೆ ಕಣ್ಣಲ್ಲಿ ಹೊರ್ಟೋಗಿದೆ.
ಗೈಸ್, ನೀವು ಈ ಮಕ್ಕಳು ಗಲಾಟೆ ಆಗ್ರೆ ನಮ್ಮ ಯೂಟ್ಯೂಬ್ ತೋರಿಸಿ, ನಾವು ಒದೆ ಕೊಡ್ತೀವಿ. ಚಿಕ್ ಚಿಕ್ ಚಿಕ್.
ಫಸ್ಟ್ ನೀನು ಅದೇ ತಿಳ್ಕೊಬೇಕಾದ್ರೆ.
ಹೌದಮ್ಮ, ಹೌದಾ? ನನ್ಗೆ ಒಂದಿಷ್ಟಕ್ಕಿಲ್ಲ ಇಲ್ಲ. ಓ ಓ ಆ.
ನೋಡಿ ಹೆಂಗ್ ಮಾಡ್ತಾಳೆ ಓದು ಅಂದ್ರೆ.
ನಾರಾಯಣ,
ಅಲ್ಲಿ ನೋಡಿ ಹೆಂಗ್ ಮಾಡ್ಕೊಂಡಿದ್ದಾಳೆ, ಚಾಕ್ಲೇಟ್ ತಿಂದು ತಿಂದು ತಿಂದು. ಅಲ್ಲಿ ಬರ್ತದೆ ಸೊಟ್ಟ ಪಟ ಬರ್ತಾ ಇದೆ, ಹೆಂಗ್ ಹೆಂಗ್ ಬರ್ತಾ ಇದೆ. ಯಪ್ಪಾ ದೇವಾ,
ನೀವೆಲ್ಲ ಅವಳಲ್ಲಿ ನೋಡಿದ್ರೆ ವಾಮಿಟ್.
ಗೈಸ್, ಅಲ್ಲಿ ಹೊಸ ಬುಕ್ಕು.
ಒನ್ ಮಂತ್
ಗೈಸ್, ಅಲ್ಲಿ ಹೊಸ ಬುಕ್ ಹೊಸದು.
ನೀನು ಓದ್ಕೊಮ್ಮ.
ಸರ್ಪ್ರೈಸ್.
ಅಮ್ಮ, ಇಷ್ಟು ಓದ್ಬೇಕಾ ಮತ್ತೆ ಕೊಡ್ತೀಯ?
ಗೈಸ್ ನೋಡಿ ಗೈಸ್.
ಓದು, ತಿರ್ಗಾ ಕೊಡ್ತೀನಿ ಬಸ್ಸಿನ.
ಗೈಸ್, ನಾನು ಇವಾಗ ಲಾಡ್ ಓದ್ತಾ ಇದ್ದೀನಿ ಅಂದರೆ, ಇದು ನಾನು ಎಲ್ಲಿ ತನಕ ಬರ್ತಿದ್ದೀನಿ ಅಂದರೆ ಇಲ್ಲೇ ತನಕ, ಮತ್ತೆ ಇಲ್ಲಿ ತನಕ.
ಫಸ್ಟ್ ಇಷ್ಟು ಇದೆಲ್ಲ ಮಾಡ್ತಿದ್ದಲ್ಲ, ಈಗಲ್ಲ
ಇದು ಒಂದು ಬರ್ಸ್ರೆ, ಇಲ್ಲಿ ಇದೆಲ್ಲ ಮುಗಿಸ್ರೆ ಇದು ಬರಬೇಕು, ಇದು ಮುಗಿಸ್ರೆ ಇದು, ಹಾಗೆ ಬರ್ಕೊಂಡು ಹೋಗ್ತಾ ಇರ್ಬೇಕಿದೆಲ್ಲ. ಇದು ನೋಡಿ, ಒಂದು ಎರಡು, ಮತ್ತೆ ಇದು ಬಡಿಬೇಕು.
ಸಲಾಂ.
ಏನ್ ಮಾಡ್ತಾ ಇದೀಯಮ್ಮ?
ಇವಾಗ ನಾನು ಇದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿ ತೋರಿಸ್ನಲ್ಲ ನೋಡಿ.
ಸುಂದರ್.
ಏನ್ ಮಾಡ್ತಾ ಇದೀಯಾ? ಸೆಟ್ಟಿಂಗ್ ಎಲ್ಲ ಹಾಳು ಮಾಡ್ತಾ ಇದ್ದಾಳಪ್ಪ ಅವಳು. ಯಾಕಪ್ಪ? ಓಕೆ ಫ್ರೆಂಡ್ಸ್, ಈಗ ಟೆಸ್ಟ್ ನಡೀತಾ ಇದೆ, ಅದಕ್ಕೆ ನಾವೇನು ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಸುಮ್ಮನೆ ಗ್ಯಾಪಲ್ಲಿ ಒಂದು ಅವಳೇ ದಿಯಾ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಮಮ್ಮಿ ಅಂತಂದಿದ್ದಕ್ಕೆ ಮಾಡ್ಕೊಂಡಿದ್ದು ಅಷ್ಟೇ.
ಹೌದು ಫ್ರೆಂಡ್ಸ್.
ಅವ್ರ ಟೆಸ್ಟ್ ಎಲ್ಲ ಮುಗಿದ್ಮೇಲೆ ತಿರ್ಗಾ ಕಮ್ ಬ್ಯಾಕ್ ಆಗ್ತೀವಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.
Bye.
ನನಗೂ ತೋರಿಸಿ. ಬಾಯ್.
ಅಪ್ಪಪ್ಪಬ್ಬಬ್ಬಬ್ಬ, ಅಷ್ಟೇ ಕಿತ್ತಾಡ್ತಾರೆ, ಅಷ್ಟೇ ಮುದ್ದು ಮಾಡ್ತಾರೆ. ಯಪ್ಪಪ್ಪಪ್ಪ, ಈ ಟಾಮ್ ಅಂಡ್ ಜೆರ್ರಿ. ಯಪ್ಪಪ್ಪಪ್ಪ, ಏ ಏ ಏ, ಬಿಡು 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 ಬಿಡು.
ವೀರ ಗಣಪತಿ ಭಜ ಭಜ ಶುಕ್ಲ ಬರದರ ಗಣೇಶ ನಿತ್ಯ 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 ಜಪ ಜಪ ಶುಕ್ಲ ಬರದರ ಗಣೇಶ ನಿತ್ಯ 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 ಜಪ.
ಓಕೆ ಫ್ರೆಂಡ್ಸ್, ಇವಳು ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತಾಳೆ. Thank you for watching. Bye bye.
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 Thank you for watching our video. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಡೈಲಿ ವ್ಲಾಗ್ ಚೆನ್ನಾಗಿತ್ತು. ಆಮೇಲೆ ಮತ್ತೆ ಎಕ್ಸಾಮ್ಸ್ ಆದಮೇಲೆ ನಾವು ಮತ್ತೆ ರಿಟರ್ನ್ ಅಲ್ಲ ಮಮ್ಮ, ರಿಟರ್ನ್ ಬ್ಯಾಗ್ ಹಾಕ್ಬಿಟ್ಟು ನಿಮಗೆ ಡ್ರಾಯಿಂಗ್ ಒಂದು ಫುಲ್ ವ್ಲಾಗು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಪ್ರತಿ ಒಂದೂ ಫಸ್ಟಿಂದ
ಮತ್ತೆ ದೇವ್ರದು ದೇವ್ರದು ದೇವ್ರು ದೇವ್ರದು ದೇವ್ರದು
ಆ ಸಾಂಗ್ಸು ಆಡ್ತೀವಿ. ಇನ್ನಿನ್ನ ಎಷ್ಟೆಷ್ಟು ಬರುತ್ತೋ ಅಷ್ಟು.
ದೇವ್ರದೇ ದೇವ್ರದು.
Thank you for watching our video. Please subscribe ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ.